Good morning ಸ್ನೇಹಿತರೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ನಾನು ಅಮ್ಮನ ಮನೆಯಲ್ಲಿ ಬೆಳಗ್ಗೆ ಸಮಯ ಮತ್ತೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ನಿನ್ನೆ ಸಂಜೆ ನಾವು ಬಂದು ರಾತ್ರಿ ಆಗಿತ್ತು ಆಲ್ಮೋಸ್ಟ್, ಸಂಜೆ ಬಂದು ತಲುಪಿದ್ವಿ. ನಂತರ ಚೆನ್ನಾಗಿ ಊಟ ಮಾಡಿ ನಿದ್ದೆ ಮಾಡಿದ್ದಾಯಿತು, ಆರಾಮಾಗಿ ನಿದ್ದೆ ಬಂತು. ಸ್ವಲ್ಪ ಚಳಿ ಕೂಡ ಇದೆ, ಚಳಿ ಚಳಿ ಮತ್ತು ಬೆಚ್ಚಗೆ ಮಲ್ಕೊಂಡ್ವಿ, ಚೆನ್ನಾಗಾಯಿತು. ಹಾಗೆ ಬೆಳಗ್ಗೆ ಮತ್ತೆ ಬೇಗ ಎದ್ದು ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ನಾವು ಅನಾಗ ಹೇಳ್ತಾಳೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಹೇಳಿ?
ಜಾತ್ರೆಗೆ.
ಜಾತ್ರೆಗೆ ಹೋಗ್ತಾ ಇದ್ದೀವಿ. ಎಸ್, ಇವತ್ತು ಶುಕ್ರವಾರ. ದೇವ್ರ ದರ್ಶನ ಮಾಡಿಕೊಂಡು ಅತ್ತೆ ಉಡಿ ತುಂಬಬೇಕು ಹೇಳಿದ್ದಾರೆ. ಉಡಿ ತುಂಬಿ ನಂತರ ಮಧ್ಯಾಹ್ನ ನೋಡಬೇಕು ಎಲ್ಲಿಗೆ ಹೋಗೋದು, ಮತ್ತು ಇಲ್ಲೇ ಬರ್ತೀವ ಅಥವಾ ಚಿಕ್ಕತ್ತೆ ಮನೆಗೆ ಹೋಗ್ತೀವ ನೋಡಬೇಕು. ಸೊ ಫುಲ್ ವ್ಲಾಗ್ ಅಂತೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಈ ಸಲ. ಜೋಶಲ್ಲಿದ್ದೀನಿ ವ್ಲಾಗ್ ಮಾಡಬೇಕು ಅಂತ. ಅಮ್ಮ ತಿಂಡಿ ದೋಸೆ, ಹಾಗೆ ಜೊತೆಗೆ ನೆಂಚ್ಕೊಳ್ಳೋದಕ್ಕೆ ಬದನೆಕಾಯಿ ಸುಟ್ಟು ಬದನೆಕಾಯಿ ಚಟ್ನಿ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದಾರೆ. ಅತ್ತೆ ಕೂಡ ಇದ್ದಾರೆ. ಇವತ್ತು ಫುಲ್ ಎಂಜಾಯ್ ಡೇ ಇವತ್ತು.
ಹಳ್ಳಿಯಲ್ಲಿ ಬೆಳಗ್ಗೆ ಸಮಯ ತುಂಬಾ ತಂಪಾಗಿತ್ತು. ಇನ್ನೇನು ಶಿವರಾತ್ರಿ ಬಂದರೂ ಕೂಡ ತಂಪಾಗೇ ಇತ್ತು, ಚಳಿ ಚಳಿ ಅನ್ನಿಸ್ತಾ ಇತ್ತು. ಚೆನ್ನಾಗಿದೆ ವಾತಾವರಣ.
ನೋಡಿ, ಬದನೆಕಾಯಿ ಸುಡ್ತಾ ಇದ್ದಾರೆ ಈ ಬೆಳಗ್ಗೆ ಚಟ್ನಿಗೆ. ಸುಟ್ಟಾಗಿಲ್ಲ, ತಿರ್ಸಾಕ್ಬೇಕು.
ಬೆಳಗ್ಗೆ ದೋಸೆಗೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಈ ಬದನೆಕಾಯಿ ಚಟ್ನಿ. ಬದನೆಕಾಯಿನ ಚೆನ್ನಾಗಿ ಈ ಥರ ಕೆಂಡದಲ್ಲಿ ಸುಡ್ತಾರೆ, ಅದರ ರುಚಿನೇ ಬೇರೆ. ನಾವು ಗ್ಯಾಸ್ ಸ್ಟೋವ್ ಮೇಲೂ ಕೂಡ ಸುಟ್ಕೋಬೋದು, ಬಟ್ ಇದ್ರ ರುಚಿ ಬೇರೆ. ಗೋಕರ್ಣ ಬದನೆ ಅಂತ ಸಿಗುತ್ತೆ ನಮ್ಮ ಪೇಟೆಗೆ ಹೋದಾಗ, ಅದನ್ನು ಅಪ್ಪ ನಾವು ಬರ್ತೀವಿ ಅಂತ ತಂದಿದ್ರು. ನನಗೆ ತುಂಬಾ ಇಷ್ಟ. ಸೊ ಹಾಗಾಗಿ ಮೊದಲು ತುಂಬ ಬೆಳೀತಾ ಇದ್ರು ಬದನೆಕಾಯಿನ. ಆವಾಗ ನಂಗೆ ಸೇರ್ತಾನೆ ಇರಲಿಲ್ಲ. ಮನೆಯಲ್ಲೇ ಬೆಳೆಯುವಾಗ ತಿಂದು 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 ಅದರದ್ದೇ ಸಾರು, ಅದರದ್ದೇ ಚಟ್ನಿ, ಅದೇ ಹಸಿ, ಅದನ್ನೇ ತಿಂದು ಒಂಥರ ಸೇರ್ತಾನೆ ಇರಲಿಲ್ಲ. ಆನಂತರ ಅಪರೂಪ ಆಗೋಯ್ತು. ಇವಾಗ ತುಂಬ ಇಷ್ಟ ಆಗುತ್ತೆ.
ಈ ಚಳಿಗಾಲದಲ್ಲಿ ದೋಸೆ ಎರಿಯೋ ಕೆಲಸ ಅಂತೂ ತುಂಬಾ ಖುಷಿ ಕೊಡುತ್ತೆ. ಚಳಿಗೆ ಕಟ್ಟಿಗೆ ಒಲೆ ಬೆಂಕಿನ ಕಾಯಿಸ್ತಾ ಆರಾಮಾಗಿ ಕುತ್ಕೊಂಡು ದೋಸೆ ಮಾಡ್ಬೋದು. ಗರ್ಗರಿಯಾದ ದೋಸೆ ಮಾಡಿಕೊಡ್ತಾ ಇದ್ದೀನಿ. ಮೊದಲು ಅಚ್ಯುತ್ ಅವರು, ಅನಘ, ಅಪ್ಪ ಎಲ್ಲ ತಿಂದರು. ಆನಂತರ ಅತ್ತೆಗೆ ಹಾಕ್ಕೊಡ್ತೀನಿ ಅಂತ ಹೇಳಿದೆ. ನಂತರ ನಾನು ಮತ್ತು ಅಮ್ಮ ತಿಂತೀವಿ. ಅಮ್ಮ ನೀನು ಕುತ್ಕೋ ಅಂತ ಹೇಳಿದ್ರು. ಸೊ ನಾನು ಇವಾಗ ದೋಸೆ ತಿಂತಾಯಿದ್ದೀನಿ. ದೋಸೆ ಜೊತೆಗೆ ಸ್ವಲ್ಪ ತುಪ್ಪ, ಬೆಲ್ಲ ಮತ್ತು ಅಮ್ಮ ಮಾವಿನಕಾಯಿ, ಇವಾಗ ಸ್ವಲ್ಪ ದೊಡ್ಡದಾಗಿದೆ ಮಾವಿನಕಾಯಿ, ಉಪ್ಪಿನಕಾಯಿ ಮಾಡಿದ್ರು. ಉಪ್ಪಿನಕಾಯಿಗೆ ಸ್ವಲ್ಪ ತೆಂಗಿನ ಎಣ್ಣೆ ಹಾಕ್ಕೊಂಡು ಅದು ಕೂಡ ತಿಂದಿದ್ದಾಯಿತು. ಹಾಗೆ ಚಟ್ನಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮಸ್ತಾಗಿ ತಿಂಡಿ ತಿಂದ್ವಿ.
ಸೊ ಇವಾಗ ತಿಂಡಿ ತಿಂದಾಯ್ತು. ಜೊತೆಗೆ ಸ್ವಲ್ಪ ಬಿಸಿಲು ಕಾಸೋಣ ಅಂತ ಬಂದಿದ್ದೀನಿ. ಚಳಿ ಇದೆ, ಸಖತ್ ಚಳಿ ಇದೆ. ಅನಗ ನೋಡಿ ಅಲ್ಲಿ ಆಟ ಆಡ್ತಾ ಇದ್ದಾಳೆ. ಇವಾಗ ನಾವು ರೆಡಿಯಾಗಿ ಯಲ್ಲಾಪುರದ ಕಡೆ ಹೋಗ್ತಾ ಇದ್ದೀವಿ. ಯಲ್ಲಾಪುರ ಜಾತ್ರೆ ಎಕ್ಸ್ಪ್ಲೋರ್ ಮಾಡಬೇಕು.
ಒಂದು ಕೂಲಿಂಗ್ ತಗೊಂಡು ಸ್ವೀಟ್ ಒಣಗಿಸಿದ್ರೆ.
ಒಣಸ್ತೆ ಬ್ಲಾಗ್ ಮಾಡ್ತಿದ್ದೆ, ಮಧ್ಯದಲ್ಲಿ ಬಂದ್ಕೊಂಡು ಜೋರ್ ಮಾಡ್ತಾರೆ ನೋಡಿ.
ಹಾ. ಹಾ.
ನೋಡಿ ಫ್ರೆಂಡ್ಸ್, ಜೋರ್ ಮಾಡ್ತಾರೆ ಫ್ರೆಂಡ್ಸ್.
ಜೋರ್ ಮಾಡ್ತಾರೆ.
ಆಕ್ಚುಲಿ ಅನಗಂದು ಸ್ವೆಟ್ರು ವಾಶ್ ಮಾಡಿ ಹಾಕಿದ್ದೀನಿ, ಅದು ಒಣಗ್ತಾ ಇಲ್ಲ. ಬಿಸಿಲು ಮನೆ ಹತ್ರ ಬರಲ್ಲ, ಅಂದ್ರೆ ಇಲ್ಲೆಲ್ಲಾರು ಈಗ ಹಾಕ್ಬೇಕು, ಇಲ್ಲಾಂದ್ರೆ ರಾತ್ರಿ ಜಾತ್ರೆಗೆ ಹೋಗೋಕ್ಕಾಗಲ್ಲ, ಚಳಿ. ನಾನು ಒಂದೇ ಸ್ವೆಟರ್ ತಂದಿದ್ದೀನಿ, ಹಿಂಗಿಡ್ವನಾ? ಇದು ನಮ್ಮ ಕುಚ್ಚನ ಗೂಡಾಗಿತ್ತು ಹಳೇದು. ಇಲ್ಲಿಡಿ, ಹಂಗಲ್ಲ ಹಂಗಲ್ಲ, ತಡಿ ತಡಿ, ಹಂಗಾಗ್ತಾರ ನಿಲ್ತಾ.
ಬಿಡು ಬಿಡು. ಹಾ.
ಸ್ವೆಟ್ರ್ ಒಣಸೋಣ. ವಾವ್, ಬಿಸಿಲಿಗೆ ಮಸ್ತ್ ಆಗ್ತಾ ಇದೆ. ಆಹಾ ಹಾ ಹಾ. ಮಣ್ಣು ಇದು ಬೇರೆ ಫುಲ್ ನೀರು ಹೀರ್ಕೊಳ್ಳೋ ಥರದ್ದು. ವಾ ರೇತಿ ಮಗ, ಅದು ರೇತಿ. ಹಾ, ಒಣಗ್ಬೋದು.
ಹಿಂಡು ಸ್ವಲ್ಪ ಹಿಂಡು ಸುದಿ.
ಅನಗ ಇಂಥದ್ದೆಲ್ಲ ಸಿಕ್ಬಿಟ್ರೆ ಅವ್ರಿಗೆ ಬೇರೆ ಏನು ಪ್ಲೇ ಏರಿಯಾ ಏನು ಬೇಡ. ಈ ಥರ ಮಣ್ಣು ರೇತಿ ಇಂಥ ಸಿಕ್ಕಿದ್ರೆ ಮಕ್ಕಳಿಗೆ ಖುಷಿಯೋ ಖುಷಿ.
ಇವಾಗ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಬಂದು ರೆಡಿ ಆಗ್ತೀನಿ ಯಲ್ಲಾಪುರ ಜಾತ್ರೆಗೆ ಹೋಗೋದಿಕ್ಕೆ. ಇಲ್ಲಿ ಕಲ್ಲು ಹಾಕಿದ್ಮೇಲೆ ತುಂಬ ಚೆನ್ನಾಗಿ ನೀಟಾಗಿ ಅನ್ನಿಸ್ತಾ ಇದೆ ಅಲ್ವಾ? ನಾನು ಆಮೇಲೆ ಸಿಗ್ತೀನಿ. ಹಲೋ ಸ್ನೇಹಿತರೆ, welcome back. So ಇವಾಗ ರೆಡಿ ಆಗಿದ್ದಾಯಿತು, ಇನ್ನೇನು ಹೊರಡಬೇಕು. ಮತ್ತೊಂದು ಸಲ ಸ್ವಲ್ಪ ತಿಂಡಿ ಎಲ್ಲ ತಿಂತಾ ಇದ್ದಾರೆ. ನನಗೇನು ಕೂಡ ತಿನ್ನೋ ಇಚ್ಛೆ ಇಲ್ಲ, ಒಂದು ಸ್ವಲ್ಪ ಹಣ್ಣು ತಿಂದೆ ಅಷ್ಟೆ. ಇವಾಗ ನಾವೆಲ್ಲರೂ ಯಲ್ಲಾಪುರದ ಕಡೆ ಹೋಗ್ತೀವಿ. ಎಸ್, ಸಖತ್ ಖುಷಿ ಆಗ್ತಾ ಇದೆ. ಆ್ಯಕ್ಚುಲಿ ಕೆಲವೊಬ್ರು ಕೇಳ್ತಾ ಇರ್ತಾರೆ, ಜಾತ್ರೆಗೆ ಅಂತ ಊರಿಗೆ ಹೋಗ್ತೀರಾ, ಬೆಂಗಳೂರಲ್ಲಿ ಇದ್ಮೇಲೆ ಬೆಂಗಳೂರಲ್ಲಿ ದಿನಾ ಜಾತ್ರೆನೇ ಅಲ್ವಾ ಅಂತೇಳಿ. ಬಟ್ ನನಗೆ ಏನೋ ಒಂಥರ ನಮ್ಮೂರ್ ಜಾತ್ರೆ ಅಂದ್ರೆ ನನಗೆ ತುಂಬಾ ಕ್ರೇಜು. ನಾವು ಚಿಕ್ಕವರಿದ್ದಾಗಿಂದನೂ ಕೂಡ ಜಾತ್ರೆ, ಈ ವರ್ಷ ಜಾತ್ರೆ ಇದೆ ಅಂತ ಕೇಳಿದ್ಮೇಲೆ ಅಂದ್ರೆ ಒಂದು ತುಂಬಾ ದಿನದಿಂದಾನೇ ವೆಯ್ಟ್ ಮಾಡೋದು, ನೆಕ್ಸ್ಟ್ ಇಯರ್ ಜಾತ್ರೆ ಇದೆ ಹೋಗೋದು, ಆಮೇಲೆ ಜಾತ್ರೆ ಬಂತು ಜಾತ್ರೆ ಬಂತು, ಅದೇನೋ ಒಂಥರ ಸಣ್ಣಕ್ಕಿದ್ದಾಗಿಂದನೂ ನಮ್ಗೆ ಅದೊಂಥರ ಕ್ರೇಜು. ಸೊ ನಾನು ತುಂಬಾ ಇಷ್ಟಪಟ್ಟು ಬರ್ತೀನಿ, ಜಾತ್ರೆ ಮಿಸ್ ಮಾಡ್ಕೊಳ್ಳಲ್ಲ ಸುಮಾರಾಗಿ. ನಾವು ಊರಿಗೆ ಬಂದಿದ್ವಿ, ಆವಾಗಲೇ ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕು ಅಂತಾನೆ ಪ್ಲಾನ್ ಮಾಡ್ಕೊಂಡಿದ್ವಿ ನಾವು ಲಾಸ್ಟ್ ಟೈಮ್ ಒಂದು ಮದ್ವೆಗೆ ಬಂದಾಗ. ಬಟ್ ಆವಾಗ ಏನಾಯ್ತು ಅಂದರೆ ನೆಕ್ಸ್ಟ್ ಅನ್ನಾಗಂಗೆ ಎಕ್ಸಾಮ್ ಇತ್ತು, ಡ್ಯಾನ್ಸ್ ಕ್ಲಾಸ್ ಎಕ್ಸಾಮು, ನಾನು ವ್ಲಾಗ್ ಮಾಡಿದ್ದೆ. ಅದಕ್ಕೋಸ್ಕರ ನಮ್ಗೆ ಹೋಗ್ಬೇಕಾಗಿ ಬಂತು. ಇಲ್ಲಾಂದರೆ ಒಂದೆರಡು ದಿನ ಮುಗಿಸ್ಕೊಂಡು ಜಾತ್ರೆ ಮುಗಿಸ್ಕೊಂಡು ಹೋಗೋ ಪ್ಲ್ಯಾನ್ ಇತ್ತು. ಬಟ್ ಏನೇನೋ ಆಯಿತು, ಒಟ್ಟಿನಲ್ಲಿ ಮತ್ತೆ ಬೆಂಗಳೂರಿಗೆ ಹೋಗಿ ಟ್ರೈನ್ ಜರ್ನಿ ಮಾಡಿಕೊಂಡು ವಾಪಸ್ ಬಂದ್ವಿ. ಕಾರಿಲ್ಲೇ ಬಿಟ್ಟು ಹೋಗಿದ್ವಿ, ಇಲ್ಲೇ ಅಂದರೆ ನಾವು ಚಿಕ್ಕತ್ತೆ ಮನೇಲಿ ಬಿಟ್ಟು ಹೋಗಿದ್ವಿ ಯಲ್ಲಾಪುರದಲ್ಲಿ. ಸೊ ಎಸ್, ಜಾತ್ರೆಗೆ ಹೋಗೋಣ ಇವಾಗ. ಅತ್ತೆ ಎಲ್ಲ ರೆಡಿ ಆಗಿದ್ದಾರೆ, ಆಮೇಲೆ ತೋರಿಸ್ತೀನಿ ನಿಮಗೆ. ಎಲ್ಲ ರೆಡಿ ಆಗಿದ್ದಾರೆ ಫ್ರೆಂಡ್ಸ್. ನೋಡಿ, ಅತ್ತೆನೂ ರೆಡಿ ಆಗಿದ್ದಾರೆ, ಅನಗ ರೆಡಿ ಆಗಿದ್ದಾರೆ. ಅತ್ತೆ ಎಷ್ಟು ಖುಷಿ ಆಗ್ತಾ ಇದೆ ಜಾತ್ರೆಗೆ ಹೋಗೋದಕ್ಕೆ ನಮ್ ಜೊತೆ.
ಜಾತ್ರೆಗೆ ಹೋಗ್ತಾ ಇದ್ದೇವೆ.
ಎಲ್ರು ಒಟ್ಟಿಗೆ ಸೇರಿ ಹೋಗೋದು ಒಂಥರ ಖುಷಿ.
ಇವತ್ತು ಶುಕ್ರವಾರ, ಜಾತ್ರೆಯಲ್ಲಿ ಉಡಿ ತುಂಬುದು ಶ್ರೇಷ್ಠ, ಹಂಗಾಗಿ ಎಲ್ರು ಹೊರಟಿದ್ದೇವೆ.
ಹೌದು, ಹೌದು, ನಮ್ಮೂರ ಜಾತ್ರೆ ಯಲ್ಲಾಪುರ ಜಾತ್ರೆ 3 ವರ್ಷಕ್ಕೊಮ್ಮೆ.
ನೀವು ಬನ್ನಿ ಜಾತ್ರೆಗೆ.
ಸೊ ಅದೊಂಥರ ಖುಷಿ ಅಲ್ಲ ಜಾತ್ರೆ ಅಂದ್ರೆ.
ಹೌದು.
ಅಮ್ಮ ಟಾಟಾ. ಓಕೆ, ಅಮ್ಮ ಸಂಜೆ ಬರ್ತಾರೆ ನಮ್ ಜೊತೆ.
ರೆಡಿ ಆಗಿದ್ದಾಳೆ,
ಚಂದ ಕಾಣ್ತಿದ್ದಾಳೆ ಮೊಮ್ಮಗಳು, ಅತ್ತೆ ಎಲ್ರು ಚೆನ್ನಾಗ್ ಕಾಣಿಸ್ತಾ ಇದ್ದಾರೆ. ಹೋಗೋಣ ಸರ್ಕ. ಬಾಯ್ ಬಾಯ್ ಅಮ್ಮ, ಬಾಯ್ ಬಾಯ್. ಆಯ್ತು, ಟಾಟಾ ಮಾಡು, ಟಾಟಾ.
ಸಂಜೆ
ಸಂಜೆ ಅಮ್ಮ ನಮ್ ಜೊತೆ ಬರ್ತಾರೆ. ಹಾ, ಸಂಜೆ ಬರ್ತೆ, ಸಂಜೆ ರೆಡಿ, ನಾವೆಲ್ಲ ಹೋಪನ.
ಡೋರ್ ಡೋರ್ ಈ ಕಡೆ.
ನಾವಿವಾಗ ಮನೆಯಿಂದ ಹೊರಟ್ವಿ. ಫಸ್ಟು ದೇವ್ರ ದರ್ಶನ ಮಾಡಿಕೊಂಡು ನಂತರ ಒಂದು ಸ್ವಲ್ಪ ಹೊತ್ತು ಪೇಟೆ ಎಲ್ಲ ತಿರ್ಕೊಂಡು ನಂತರ ನಾವು ಚಿಕ್ಕತ್ತೆ ಮನೆಗೆ ಮಧ್ಯಾಹ್ನ ಊಟಕ್ಕೆ ಹೋಗೋ ಪ್ಲ್ಯಾನ್ ಇರೋದ್ರಿಂದ ಅಮ್ಮ ನಾನು ಸಂಜೆ ಬರ್ತೀನಿ, ಇವಾಗ ನೀವೆಲ್ಲರೂ ಹೋಗಿ ಬನ್ನಿ ಅಂತ ನಮ್ಮನ್ನು ಕಳಿಸ್ಕೊಟ್ರು.
ಒಂದು ಐದು ಹಾಕ್ಲಕ್ಕ.
ಯಲ್ಲಾಪುರಕ್ಕೆ ಬಂದ್ವಿ ನಾವು. ಯಲ್ಲಾಪುರ ಎಲ್ಲೆಲ್ಲೂ ಕೇಸರಿಮಯ ಆಗಿದೆ. ಎಲ್ಲ ಕಡೆ ಬಾವುಟ ಹಾಕಿದ್ದಾರೆ, ಪರ್ಪರೆ ಕಟ್ಟಿದ್ದಾರೆ. ಸೂಪರ್.
ನಾವಿವಾಗ ಜಾತ್ರೆ ಪೇಟೆಯಲ್ಲಿದ್ದೀವಿ. ಹಾಗೆ ಇವಾಗ ದೇವರ ದರ್ಶನ ಮಾಡ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದೀವಿ.
ಫ್ರೆಂಡ್ಸ್, ನಾವಿವಾಗ ಅಮ್ಮನವ್ರು ಕೂರ್ಸಿರುವ ಗದ್ದಿಗೆಯಲ್ಲಿದ್ದೀವಿ.
ಸೇವೆಯಲ್ಲಿ 6 ಜನರಿಗೆ ಪ್ರತ್ಯೇಕ ಸಾಲಿನಲ್ಲಿ ದರ್ಶನದ ವ್ಯವಸ್ಥೆ ಇದ್ದು, ವಿಶೇಷ ಕೌಂಟರ್ನಲ್ಲಿ ಭಾವುಕರು ಮಹಾಕಾಳಿಯೊಂದಿಗೆ ದೇವಿಯ ಕರುಣೆಗೆ ಪಾತ್ರರಾಗಿ.
ಇಲ್ಲಿ 9 ದಿನಗಳ ಕಾಲ ಈ ತರ ದೇವಿಯರನ್ನ ಕೂರ್ಸಿರ್ತಾರೆ. ಸೊ 3 ವರ್ಷಕ್ಕೊಮ್ಮೆ ನಡೆಯುವ ನಮ್ಮ ಗ್ರಾಮದೇವಿ ಜಾತ್ರೆಯಲ್ಲಿ ನಾವು ಇವತ್ತು ಪಾಲ್ಗೊಂಡಿದೀವಿ. ಇದು ಮೂರನೇ ದಿನ ಇವತ್ತು.
1800 ರೂಪಾಯಿ ಪಾವತಿಸಿ ರೇಷ್ಮೆ ಸೀರೆ ಸೇವೆಯನ್ನು ತಾವುಗಳು ನೀಡಬಹುದು.
ಸೊ ತುಂಬಾ ಚೆನ್ನಾಗಿ ನಡೀತಾ ಇದೆ. ಶುಕ್ರವಾರ ಆಗಿರೋದ್ರಿಂದ ಸಾಕಷ್ಟು ಜನರು ಇದ್ದಾರೆ ಅಲ್ಲಿ. ತುಂಬಾ ಜನ ಅತ್ತೆ ಕ್ಯೂದಲ್ಲಿ ನಿಂತ್ಕೊಂಡಿದ್ದಾರೆ ಉಡಿ ತುಂಬಿಸೋದಿಕ್ಕೆ.
ಈ ಸೇವೆಗೆ 4 ಜನರಿಗೆ ಪ್ರತ್ಯೇಕ ಸಾಲಿನಲ್ಲಿ ದರ್ಶನದ ಇದೆ.
ನಾವು ಹಿಂಗೆ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ದೇವಿಯ ಹತ್ರದಿಂದ ಕಾಣಿಸಿದೀನಿ ನಿಮ್ಗೆ, ಬಟ್ ನಾನು ಒಂದ್ ಸೈಡ್ ಅಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ.
ಶೀಘ್ರ ದರ್ಶನ ಪಡೆಯುವವರು 300 ರೂಪಾಯಿ ನೀಡಿ ತಾವು ಕಂಡಂತೆ ತ್ವರಿತ ದರ್ಶನ ಪಡೆಯಬಹುದು.
ಸೊ ತುಂಬಾ ಖುಷಿ ಆಗ್ತಾ ಇದೆ ಇವತ್ತು ಬಂದು ದೇವರ ದರ್ಶನ ಮಾಡಿರೋದು.
ತಾಯಿಗೆ ಕುಂಕುಮಾರ್ಚನೆ ಮಾಡುವವರು 20 ರೂಪಾಯಿ, ಉಡಿ ಕಾಣಿಕೆ ನೀಡುವವರು 80 ರೂಪಾಯಿ.
ತುಂಬಾ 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 ಜನ ಇದ್ದಾರೆ, ಸಾಕಷ್ಟು ಜನರು ಕ್ಯೂದಲ್ಲಿ ನಿಂತ್ಕೊಂಡಿದ್ದಾರೆ.
ತಯಾರಿ ಉಡಿ ಸೇವೆಗೆ.
ಗದ್ದುಗೆಯಲ್ಲಿ ಕೂತಿರುವ ಅಮ್ಮನವರನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಅಲ್ಲೇ ಕೂತ್ಕೊಂಡು ನೋಡಿ ಕಣ್ಣು ತುಂಬಿಸ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿ ಅದೇನೋ ಒಂಥರ ಆನಂದ. 3 ವರ್ಷಕ್ಕೊಮ್ಮೆ ನಡೆಯುವ ನಮ್ಮ ಯಲ್ಲಾಪುರ ಗ್ರಾಮದೇವಿ ಜಾತ್ರೆ ಪ್ರತಿ ಸಲನೂ ಕೂಡ ಅಷ್ಟೇ ಅದ್ಧೂರಿಯಾಗಿ ನಡೆಯುತ್ತೆ. ಲಕ್ಷಾಂತರ ಭಕ್ತಾದಿಗಳು ಈ ಒಂದು ಜಾತ್ರೆಯಲ್ಲಿ ಪಾಲ್ಗೊಳ್ತಾರೆ. ಹಾಗೆ ಸಾಕಷ್ಟು ಜನ ಭಕ್ತಾದಿಗಳು ಉಡಿ ತುಂಬಿಸೋದು, ಸೀರೆ ಕೊಡೋದು, ಬಳೆ ಕೊಡೋದು, ಹೀಗೆ ಅವರವರ ಭಕ್ತಿಯನ್ನು ಸಮರ್ಪಿಸ್ತಾರೆ, ಪೂಜೆ ಮಾಡಿಸ್ಕೊಳ್ತಾರೆ. ಹಾಗೆ ನಾವು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಕೈ ಮುಗಿದು ದೇವ್ರಿಗೆ ನಮಸ್ಕಾರ ಮಾಡಿ ಆ ನಂತರ ಅಲ್ಲಿಂದ ಹೊರಗಡೆ ಬಂದ್ವಿ. ತುಂಬ ತುಂಬ ಜನ ಇದ್ದರು.
ಫ್ರೆಂಡ್ಸ್, ನಾವು ಜಾತ್ರೆಯ ಪೇಟೆ ಬೀದಿಯಲ್ಲಿದ್ದೀವಿ. ಇದು actually national highway. National highway ಅಲ್ಲಿ ಫುಲ್ ಅಂಗಡಿಗಳು ಬಂದಿರುತ್ತೆ. ಜಾತ್ರೆ ಪೇಟೆ.
9 ದಿನಗಳ ಕಾಲ ಅಲ್ಲಿ ಪೇಟೆ ಅಥವಾ ಅಂಗಡಿ ಎಲ್ಲ ಹಾಕೋದಕ್ಕೆ ಆ ಒಂದು ಹೈವೇನ ಒಂದು ಸ್ವಲ್ಪ ಬಂದ್ ಮಾಡಿರ್ತಾರೆ, ಗಾಡಿನ ಬೇರೆ ರೋಡಲ್ಲಿ ಬಿಡ್ತಾರೆ. ಹಾಗೆ ಅನಗ ಅದು ಬೇಕು ಇದು ಬೇಕು ಅಂತ ಹೇಳೋದಕ್ಕೆ ಶುರು ಮಾಡಿದ್ಲು. ಯಾಕಂದರೆ ಮಕ್ಕಳಿಗೆ ತುಂಬ ತುಂಬ ಆಟಿಕೆಗಳೆಲ್ಲ ಇತ್ತು. ಆಮೇಲೆ ಅವಳಿಗೆ ಒಂದು ಗೊಂಬೆ ತೆಗೆಸ್ಕೊಟ್ವಿ.
ಇಲ್ಲಿ ತೋರ್ಸು, ತಗೊಂಡೆ ಹೇಳು. ನೆಗಿ ಬಂತ ಈಗ?
ಟೈಮ್ ಇವಾಗ 1:25. ನಾವು ಒಂದ್ಸಲ ದೇವ್ರ ದರ್ಶನ ಮಾಡಿಕೊಂಡು ನಂತರ ಒಂದು ಸ್ವಲ್ಪ ಜಾತ್ರೆ ಪೇಟೆ ಎಲ್ಲ ತಿರ್ಕೊಂಡು, ಅನಗ ಎಂತ ತಗೊಂಡೆ ತೋರಿಸು, ಆಗಲೇ ತೋರಿಸಿದ್ದೆ, ಬೊಂಬೆ ತಗೊಂಡಿದ್ದಾಳೆ. ಸೊ ಒಂದ್ಸಲ ತಿರ್ಕೊಂಡು ನಾನು ಒಂದು ಕಡೆ ಸಾಗರ್ ಶೋರೂಮಿಗೆ ಹೋಗಿ ಬಟ್ಟೆ ತಗೊಂಡು ಬಂದೆ. ನನ್ಗೆ ಡ್ರೆಸ್ ಬೇಕಿತ್ತು. ಅಂದರೆ ನಾರ್ಮಲಾಗಿ ನಾವು ಟಾಪ್ ತಗೊಳ್ತಾ ಇರ್ತೀವಿ, ಬಟ್ ಟ್ರೆಡಿಷ್ನಲ್ಲು ಒಂದು ವೇಲ್ ಇರೋದೆಲ್ಲ <laughs> ಬೇಕು ಅಂದರೆ ಕಡಿಮೆನೇ ಇಲ್ಲ ನನ್ನ ಹತ್ರ ಅಷ್ಟೊಂದು. ಸೊ ಹಾಗಾಗಿ ತಗೊಂಡು ಬಂದೆ ಸಾಗರ್ ಶೋರೂಮ್ನಲ್ಲಿ. ಅತ್ತೆ ಇನ್ನೂ ಬಂದಿಲ್ಲ, ಅವರು ಉಡಿ ತುಂಬಿ ನಂತರ ಒಂದು ಅಲ್ಲೇ ಹಾಸ್ಪಿಟ್ಲಿಗೆ ಹೋಗಿ ಏನೋ ತೊಗೊಂಬರೋದಿದೆ, ಹಾಸ್ಪಿಟ್ಲಿಗೆ ಹೋಗಿ ಬರೋದಿದೆ ಅವ್ರಿಗೆ. ಸೊ ಜಸ್ಟ್ ಹೋಗಿ ಬರ್ತೀನಿ ಅಂತ ಹೇಳಿದ್ರು. ನಾವು ಇಲ್ಲಿ ಬಂದು ಕಾರಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ, ಇನ್ನೇನು ಬರ್ತಾರೆ. ಶುಕ್ರವಾರ ಆಗಿರೋದ್ರಿಂದ ತುಂಬ ರಶ್ ಇರುತ್ತೆ, ಸಿಕ್ಕಾಪಟ್ಟೆ ರಶ್ಶು. ಆದರೆ ತುಂಬ ಖುಷಿ ಆಯಿತು, ತುಂಬ ಹತ್ತಿರದಿಂದ ನಮಗೆ ದೇವ್ರ ದರ್ಶನ ಮಾಡೋದಕ್ಕೆ ಸಾಧ್ಯ ಆಯಿತು. ಚೆನ್ನಾಗಿತ್ತು ಇವತ್ತಿನ ದಿನ. ಹಾಗೆ ಇವಾಗ ಚಿಕ್ಕತ್ತೆ ಮನೆಗೆ ಹೋಗಿ ನಂತರ ಊಟ ಮುಗಿಸ್ಕೊಂಡು ಮಧ್ಯಾಹ್ನ ಮೇಲೆ ಒಂಚೂರು ಪೇಟೆ ತಿರ್ಕೊಂಡು ನಂತರ ಅಮ್ಮನ ಮನೆಗೆ ಹೋಗಿ ಅಮ್ಮನ ಅಲ್ಲಿ ಊಟ ಮುಗಿಸ್ಕೊಂಡು ರಾತ್ರಿ ನಂತರ ಅಮ್ಮನ ಕರ್ಕೊಂಡು ಮತ್ತೆ ಜಾತ್ರೆ ಪೇಟೆಗೆ ಬರ್ತೀವಿ.
ಹಗಲಿಗೆ ಇಷ್ಟ ಆಯಿತು ಜಾತ್ರೆ. ಸಂಜೆ ಮತ್ತೆ ಅಮ್ಮನ ಕರ್ಕೊಂಡು ಬರ್ತೀವಿ. ಆವಾಗ ಏನೆಲ್ಲ ಆಯಿತು ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಹಂಚ್ಕೊಳ್ತೀನಿ. ಇವಾಗ ನಾವೆಲ್ಲರೂ ಚಿಕ್ಕತ್ತೆ ಮನೆ ಕಡೆ ಹೊರಟ್ವಿ. Thanks for watching.